ವಂಚಕನನ್ನ ಬಂಧಿಸಲಾಗಿದೆ. kadugodi ಪೊಲೀಸರಿಂದ Swarup Shetty ಎಂಬಾತನನ್ನ ಬಂಧಿಸಲಾಗಿರುವಂತದ್ದು. 3 ತಿಂಗಳಿಂದ ವ್ಯಕ್ತಿಗೆ ಟಾರ್ಚರ್ ಅನ್ನ ನೀಡಿದ್ದ ಈ ಸ್ವರೂಪ್. Bengaluruನಲ್ಲಿ ಅಂತಾರಾಜ್ಯ ವಂಚಕನನ್ನ ಬಂಧಿಸಲಾಗಿದೆ. kadugodi ಪೊಲೀಸರಿಂದ Swarup Shetty ಎಂಬಾತನನ್ನ ಬಂಧಿಸಲಾಗಿರುವಂತದ್ದು. ಅರ್ಷದ್ ಎಂಬಾತನಿಗೆ 3 ತಿಂಗಳಿಂದ ಟಾರ್ಚರ್ ಅನ್ನ ಕೊಡ್ತಾ ಇದ್ನಂತೆ ಇವನು. ಖಾಸಗಿ ಹೋಟೆಲ್ನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ ಈ ಅರ್ಷದ್ ಎಂಬಾತ. ಹೋಟೆಲ್ನಲ್ಲಿ ಅರ್ಷದ್ ಸ್ವರೂಪ್ನ ಪರಿಚಯ ಆಗಿದೆ. ಇವರಿಬ್ಬರ ನಡುವೆ ಆ ಟೈಮಲ್ಲಿ ಸ್ನೇಹ ಬೆಳೆದಿರುವಂತದ್ದು. ಆರೋಪಿ ಸ್ವರೂಪ್ ಬಳಿ ಹಣವನ್ನ ಕೇಳಿದ್ದ ಅರ್ಷದ್ 24 ಲಕ್ಷ ಹಣ ಕೊಡುವುದಾಗಿ ಹೇಳಿದ್ದ ಸ್ವರೂಪ್ 24 ಲಕ್ಷ ಕೊಡ್ತೀನಿ ಅಂತ 5 ಲಕ್ಷವನ್ನ ಪೀಕಿದ್ದ ಆರೋಪಿ. ಹಣ ವಾಪಸ್ ಕೇಳಿದ್ದಕ್ಕೆ ಅರ್ಷದ್ನಿಗೆ ಟಾರ್ಚರ್ ಅನ್ನ ನೀಡಲಾಗಿದೆ. ಅಕ್ರಮವಾಗಿ ಬಂಧನದಲ್ಲಿಟ್ಟು ಟಾರ್ಚರ್ ಅನ್ನ ಕೊಟ್ಟಿದ್ದಾನೆ ಆರೋಪಿ. ಬಂಧನದಿಂದ ತಪ್ಪಿಸಿಕೊಂಡು ದೂರನ್ನ ನೀಡಿದ್ದ ಅರ್ಷದ್ ನಂತರ ಸದ್ಯ ಆರೋಪಿಯನ್ನ ಬಂಧಿಸಿ ಹೆಚ್ಚಿನ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ kadugodi ಪೊಲೀಸರು. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಮುನಿರಾಜು, ಯಾವಾಗ ಆಗಿರುವಂತಹ ಘಟನೆ, ಹೆಚ್ಚಿನ ಅಪ್ಡೇಟ್ಸ್ ಏನ್ ಲಭ್ಯವಾಗ್ತಾ ಇದೆ ಇದ್ರ ಬಗ್ಗೆ?
ಪೃಥ್ವಿ, ಇದು ಸುಮಾರು ಒಂದು 5 ತಿಂಗಳ ಮೊದಲು ನಡೆದಂತ ಒಂದು ಘಟನೆ ಇದು. ಆದ್ರೆ 3 ತಿಂಗಳು ಏನು ಹಣ ಕೊಟ್ಟ ವ್ಯಕ್ತಿಯನ್ನ ಬಂಧನ ಒಂದು ಅಕ್ರಮವಾಗಿ ಕೂಡಿಟ್ಟ ಒಂದು ಪ್ರಕರಣ ಈಗ ಬೆಳಕಿಗೆ ಬಂದಿರುವಂತದ್ದು. ಮತ್ತೆ ಆತನನ್ನ ಕಳೆದ ವಾರಷ್ಟೇ ಪೊಲೀಸರು ಬಂಧನ ಮಾಡಿ ಒಂದು ವಿಚಾರಣೆಯನ್ನು ಸಹ ಮಾಡಿದ್ದಾರೆ. ಏನು Swarup Shetty ಎಂಬಾತ ಏನಿದ್ದಾನೆ, ಈತ ಒಬ್ಬ ಸ್ವಾಮೀಜಿಯಿಂದ ಹಣ ಕೊಡಿಸ್ತೀನಿ ಅಂತ ಹೇಳಿ ಒಬ್ಬ ಅಮಾಯಕ ಯುವಕನನ್ನ ಅಕ್ರಮವಾಗಿ ಬಂಧನದಲ್ಲಿ ಇಟ್ಟು ನಂತರ ಆತ ತಪ್ಪಿಸ್ಕೊಂಡು ಹೋಗಿರುವಂತಹ ಘಟನೆ ಈಗ Bengaluruನಲ್ಲಿ ಬೆಳಕಿಗೆ ಬಂದಿದೆ. kadugodi ಠಾಣಾ ವ್ಯಾಪ್ತಿಯ ಒಂದು ಅಪಾರ್ಟ್ಮೆಂಟ್ ನಲ್ಲಿ ಆತನನ್ನ Swarup Shetty ಎಂಬಾತ ಒಂದು ಅಕ್ರಮವಾಗಿ ಕೂಡಿಟ್ಟಿರ್ತಾನೆ. ಮತ್ತೆ ತನಗೆ ಪದೇ ಪದೇ ಹಣ ಬೇಕು ಅಂತೇಳಿ ಅವರ ಮನೆಯವ್ರನ್ನು ಸಹ ಒಂದು ಯಾಮಾರಿಸಿ ಹಣವನ್ನ ಪಡ್ಕೊಂಡು ವಂಚನೆ ಮಾಡಿರುವಂತದ್ದು. ಈ ಬಗ್ಗೆ kadugodi ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾದ ಬಳಿಕ ಪೊಲೀಸರು ಆತನನ್ನ ಪತ್ತೆ ಮಾಡಿ ಈಗ Swarup Shetty ಎಂಬಾತನನ್ನ ಬಂಧನ ಮಾಡಿದ್ದಾರೆ. ಪೃಥ್ವಿ.
ಓಕೆ, thank you Muniraju ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.